ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನಿಗೆ ಯುದ್ಧ ಪ್ರಯಾಣ ಕಾಲದಲ್ಲಿ ದುರ್ನಿಮಿತ್ತಗಳು ಕಾಣಿಸಿದುದು. ಕರ್ಣನು ಆತ್ಮಸ್ತುತಿ ಪೂರ್ವಕವಾಗಿ ಅರ್ಜುನನನ್ನು ಕೊಲ್ಲುವುದಾಗಿ ಶಪಥ ಮಾಡಲು ಶಲ್ಯನು ಅರ್ಜುನನನ್ನು ಪ್ರಶಂಸೆ ಮಾಡಿ ನಿಂದಿಸಿದುದು ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು. ಕರ್ಣನು ಯುದ್ಧೋದ್ಯತನಾಗಿ ನಿಂತಿರುವುದನ್ನು ಕಂಡು ಕುರುಗಳೆಲ್ಲರೂ ಉತ್ಸಾಹದಿಂದ ಕೋಲಾಹಲ ಮಾಡಿದರು. ಆಗ ಆ ಸೈನ್ಯದ ನಾನಾ ಕಡೆಗಳಲ್ಲಿ ದುಂದುಭಿಗಳು, ಭೇರಿಗಳು ಮತ್ತು ಇತರ ವಾದ್ಯದಂಡಗಳು ಇವುಗಳಿಂದ ಉಂಟಾದ ಮಹಾಘೋಷಗಳು, ಆನೆ ಕುದುರೆಗಳ ಮತ್ತು ಭಟರ ಘರ್ಜನೆಗಳು ಒಂದಾಗಿ ಕೇಳಿಸಿದವು. ನಿಮ್ಮವರೆಲ್ಲರೂ ಯುದ್ಧದಲ್ಲಿ ಸತ್ತರೂ ಸಾಯುವೆವೇ ಹೊರತು ಅಲ್ಲಿಂದ ಹಿಂತಿರುಗಬಾರದೆಂಬ ದೃಢ ಸಂಕಲ್ಪದಿಂದ ಹೊರಟರು. ಕರ್ಣನು ಮತ್ತು ಅವನಿಗೆ ಬೆಂಬಲವಾದ ರಥಸೈನ್ಯಗಳು ಉತ್ಸಾಹದಿಂದ ಹೊರಟು ಬರುವಾಗ ಇದ್ದಕ್ಕಿದ್ದ ಹಾಗೆ ನೆಲವು ನಡುಗಿತು. ಭೂಮಿಯು ವಿಕೃತ ಸ್ವರದಿಂದ ಅರಚುವಂತೆ ಕೇಳಿಸಿತು. ಆಕಾಶದಲ್ಲಿ ಸೂರ್ಯಾದಿ ಸಪ್ತ ಗ್ರಹಗಳು ಅನ್ಯೋನ್ಯವಾಗಿ ಮೇಲೆ ಬಿದ್ದು ಹೋರಾಡುವಂತೆ ಕಾಣಿಸಿತು. ಆಕಾಶದಿಂದ ಕೊಳ್ಳಿಗಳು ಉದುರುತ್ತಿದ್ದವು. ದಿಕ್ಕುಗಳು ಭಯಂಕರವಾಗಿ ದಹಿಸುವಂತೆ ಕಾಣಿಸಿದವು. ಸಿಡಿಲುಗಳು ಬಡಿಯುತ್ತಿದ್ದವು. ಭಯಂಕರವಾದ ಬಿರುಗಾಳಿಗಳು ಬಲವಾಗಿ ಬೀಸಿದವು. ಮೃಗ ಪಕ್ಷಿ ಸಮೂಹಗಳೆಲ್ಲ ಕರ್ಣನ ಸೈನ್ಯವನ್ನು ಅಪ್ರದಕ್ಷಿಣವಾಗಿ ಸುತ್ತಿ ಬರುತ್ತಾ ಭಯೋತ್ಪಾತವನ್ನು ಸೂಚಿಸುತ್ತಿದ್ದವು. ಕರ್ಣನು ಹೋಗುತ್ತಿರುವಾಗ ಅವನ ರಥಾಶ್ವಗಳು ಇದ್ದಕ್ಕಿದ್ದ ಹಾಗೆ ದಾರಿಯಲ್ಲಿ ಮುಗ್ಗರಿಸಿ ಬಿದ್ದವು. ಆಕಾಶದಿಂದ ಎಲುಬಿನ ಮಳೆಯು ಭಯಂಕರವಾಗಿ ಸುರಿಯಿತು. ಇದ್ದಕ್ಕಿದ್ದ ಹಾಗೆ ಶಸ್ತ್ರಾಸ್ತ್ರಗಳು ಉರಿಯುತ್ತಿದ್ದವು. ಧ್ವಜಗಳು ನಡುಗಿದವು. ಸೈನ್ಯದಲ್ಲಿದ್ದ ವಾಹನಗಳೆಲ್ಲ ಇದ್ದಕ್ಕಿದ್ದ ಹಾಗೆ ಕಣ್ಣೀರು ಸುರಿಸಿದವು. ರಾಜ, ಇವೇ ಮೊದಲಾಗಿ ಕೌರವರಿಗೆ ನಾಶಸೂಚಕಗಳಾದ ಹಲವು ಉತ್ಪಾತಗಳು ಕಾಣಿಸಿದವು. ಆದರೇನು, ದೈವದಿಂದ ಬುದ್ಧಿಮೋಹಗೊಂಡ ಕೌರವ ವೀರರಲ್ಲಿ ಯಾರೂ ಈ ದುಶ್ಶಕನಗಳನ್ನು ಲಕ್ಷ್ಯ ಮಾಡಲಿಲ್ಲ. ರಾಜರೆಲ್ಲರೂ ಕರ್ಣನಿಗೆ ಜಯಶಬ್ದಗಳನ್ನು ಹೇಳಿ ಉತ್ಸಾಹಗೊಳಿಸುತ್ತಿದ್ದರು. ಯುದ್ಧವೀರನಾದ ಕರ್ಣನು ಶಲ್ಯ ಸಹಿತನಾಗಿ ಬರುವುದನ್ನು ನೋಡಿ ಕೌರವರೆಲ್ಲರೂ ಇನ್ನು ಪಾಂಡವರೆಲ್ಲರೂ ಪರಾಜಿತರಾದಂತೆಯೇ ಎಂದು ನಿಶ್ಚಯಿಸಿಕೊಂಡರು. ಆಗ ರಥಸ್ಥನಾದ ಕರ್ಣನು ಹಿಂದೆ ತನಗಿಂತಲೂ ಅಧಿಕ ವೀರ್ಯವುಳ್ಳವರೆನಿಸಿದ ಭೀಷ್ಮ ದ್ರೋಣರಿಬ್ಬರು ನಡೆಸಿದ ಕಾರ್ಯಗಳನ್ನು, ಮುಂದೆ ತಾನು ನಡೆಸಬೇಕಾದ ಕಾರ್ಯಗಳನ್ನು ಆಲೋಚಿಸಿ ಸೂರ್ಯಾಗ್ನಿಗಳಂತೆ ತೇಜಸ್ಸಿನಿಂದ ಜ್ವಲಿಸುತ್ತಾ ಕರ್ಣನ್ ಶಲ್ಯನನ್ನು ಸಂಬೋಧಿಸಿ ಕೆಲವು ಮಾತುಗಳನ್ನು ಹೇಳತೊಡಗಿದನು. ಆಗ ಅವನಿಗೆ ಪಾರ್ಥನು ನಡೆಸುತ್ತಿರುವ ಅಸಾಧಾರಣ ಕಾರ್ಯಗಳೆಲ್ಲ ನೆನಪಿಗೆ ಬಂದವು.
ಕೋಪದಿಂದಲೂ ಹೆಮ್ಮೆಯಿಂದಲೂ ಕುದಿಯುತ್ತಾ ಆಗಾಗ ನಿಟ್ಟುಸಿರನ್ನು ಬಿಟ್ಟು ಶಲ್ಯನನ್ನು ಕುರಿತು, ಓ ಮದ್ರರಾಜ, ಕೇಳು, ವಜ್ರಪಾಣಿಯಾದ ಮಹೇಂದ್ರನೇ ಕೋಪದಿಂದ ನನಗೆದಿರಾದರೂ ರಥಾರೂಢನಾದ ನಾನು ಅವನಿಗೆ ಹೆದರುವವನಲ್ಲ. ಭೀಷ್ಮ ದ್ರೋಣಾದಿ ವೀರರು ಎಲ್ಲಿ ಸತ್ತು ಮಲಗಿರುವುದನ್ನು ನೋಡಿದರೂ ನಾನು ಎದೆಗೆಟ್ಟು ಹಿಂಜರಿಯುವವನಲ್ಲ. ಇಂದ್ರೋಪೇಂದ್ರರಿಗೆ ಸಮಾನರೆನಿಸಿ ಎಲ್ಲರಿಗೂ ಪ್ರಶಂಸಾರ್ಹರಾಗಿ ಶತ್ರುಗಳ ಚತುರಂಗ ಸೈನ್ಯಗಳನ್ನು ಧ್ವಂಸ ಮಾಡತಕ್ಕವರಾಗಿ ಬೇರೊಬ್ಬರಿಗೆ ಅವಧ್ಯರೆನಿಸಿದ್ದ ಆ ಭೀಷ್ಮ ದ್ರೋಣರಿಬ್ಬರು ಶತ್ರುಗಳಿಂದ ಹತರಾಗಿ ಬಿದ್ದಿರುವುದನ್ನು ನೋಡಿಯೂ ಈಗ ನನಗೆ ಯುದ್ಧದಲ್ಲಿ ಹೆದರಿಕೆಯೇ ಇಲ್ಲ. ನಮ್ಮ ಕಡೆಯಲ್ಲಿ ಮಹಾರಥರಾದ ಅನೇಕ ರಾಜರು ತಮ್ಮ ಚತುರಂಗ ಸೈನ್ಯಗಳೊಡನೆಯೂ ರಥ ರಥಾಶ್ವ ಸಾರಥಿಗಳೊಡನೆಯೂ ಶತ್ರುಗಳ ಕೈಗೆ ಸಿಕ್ಕಿ ಬಲಿಯಾದುದನ್ನು ದ್ರೋಣನು ನೋಡುತ್ತಿದ್ದನಲ್ಲವೇ? ತಾನು ಎಲ್ಲ ಅಸ್ತ್ರಗಳನ್ನು ಬಲ್ಲವನಾಗಿ ಎಲ್ಲರಿಗೂ ಗುರುವಾಗಿ ಬ್ರಾಹ್ಮಣ ಶ್ರೇಷ್ಠನೆನಿಸಿಕೊಂಡಿದ್ದಾಗಲೂ ಆ ಶತ್ರುಗಳನ್ನು ಕೊಲ್ಲದೆ ಬಿಟ್ಟುದೇಕೆ? ಅವನಿಂದ ಆಗಲಿಲ್ಲ. ಆ ದ್ರೋಣನ ಸ್ಥಿತಿಯನ್ನು ಯೋಚಿಸು. ಈಗ ನಾನು ನಿಮ್ಮ ಮುಂದೆ ಸತ್ಯವಾಗಿ ಹೇಳುವುದನ್ನು ಕೇಳಿರಿ. ಯುದ್ಧದಲ್ಲಿ ಮೃತ್ಯುವಿನಂತೆ ಭಯಂಕರನಾದ ಆ ಅರ್ಜುನನಿಗೆ ಎದಿರಾಗಿ ಎದೆಗೊಟ್ಟು ನಿಲ್ಲುವ ಸಮರ್ಥನು ನಾನೊಬ್ಬನೇ. ನನ್ನನ್ನು ಬಿಟ್ಟರೆ ಬೇರೊಬ್ಬನೂ ಅರ್ಜುನನನ್ನು ತಡೆಯಬಲ್ಲವನಿಲ್ಲ. ದ್ರೋಣನೇನು ಸಾಮಾನ್ಯನೇ? ಅವನಲ್ಲಿ ಅಸ್ತ್ರ ಶಿಕ್ಷೆ, ದೇವತಾನುಗ್ರಹ, ಬಲ, ಧೈರ್ಯ, ಮಹಾಸ್ತ್ರ ಸಮೃದ್ಧಿ, ನಮ್ರತೆ ಇವಿಷ್ಟು ಇರುವಾಗ ಮಹಾತ್ಮನಾದ ಆತನೇ ಮೃತ್ಯುವಶನಾದನೆಂದರೆ ಎಂತಹವರಾದರೂ ಅರ್ಜುನನ ಕೈಯಲ್ಲಿ ಮರಣೋನ್ಮುಖರಾಗುವರೆಂದೇ ನನ್ನ ನಿಶ್ಚಯವು. ಯೋಚಿಸಿ ನೋಡಿದರೆ ಈ ಲೋಕದಲ್ಲಿ ಯಾವುದೊಂದು ಸ್ಥಿರವಲ್ಲವೆಂದೇ ತೋರಿದೆ. ಅವನವನ ಕರ್ಮವೇ ಅವನನ್ನು ಸದಾ ಹಿಂಬಾಲಿಸುತ್ತಿರುವುದರಿಂದ ಕರ್ಮಾಧೀನವಾಗಿ ಎಲ್ಲವೂ ನಶಿಸಬೇಕಾದುದೇ. ಅಂತಹ ಗುರುವಾದ ದ್ರೋಣಾಚಾರ್ಯನೇ ಅರ್ಜುನನ ಕೈಯಿಂದ ಹತನಾದ ಮೇಲೆ ಯಾವನು ತಾನೇ ನಾಳೆ ಬೆಳಗ್ಗೆ ತಾನು ಬದುಕಿರುವೆನೆಂದು ನಿಶ್ಚಯವಾಗಿ ನಂಬಿರಬಹುದು. ಮನುಷ್ಯನನ್ನು ಅವನ ಅಸ್ತ್ರಗಳಾಗಲಿ, ಬಲ ಪರಾಕ್ರಮಗಳಾಗಲಿ, ಸತ್ಕಾರ್ಯಗಳಾಗಲಿ, ಸುಶಿಕ್ಷೆಗಳಾಗಲಿ, ಆಯುಧ ಸಮೃದ್ಧಿಗಳಾಗಲಿ ಯಾವುದು ಸ್ಥಿರವಾಗಿ ಸುಖದಿಂದ ಇರಿಸಲಾರವು. ಇವೆಲ್ಲವನ್ನು ಪಡೆದ ಗುರುವೇ ಶತ್ರುಗಳಿಂದ ಹತನಾದನಲ್ಲವೇ? ಆ ದ್ರೋಣನು ಸೂರ್ಯಾಗ್ನಿಗಳಿಗೆ ಸಮಾನವಾದ ತೇಜಸ್ಸುಳ್ಳವನು, ಪರಾಕ್ರಮದಲ್ಲಿ ಇಂದ್ರೋಪೇಂದ್ರರಿಗೆ ಎಣೆಯಾದವನು, ನೀತಿಯಲ್ಲಿ ಶುಕ್ರ ಬೃಹಸ್ಪತಿಗಳಿಗೆ ಸಾಟಿಯಾದವನು. ಇಂತಹವನನ್ನೇ ಅವನ ಅಸ್ತ್ರಬಲವು ಸಂರಕ್ಷಿಸದೆ ಹೋಯಿತಲ್ಲವೇ? ಕೌರವ ವೀರರ ಪೌರುಷವೆಲ್ಲವೂ ಅಡಗಿ ಅವರ ಸೈನ್ಯವು ನಾನಾ ಕಡೆಯಲ್ಲಿ ಕೂಗಿಡುತ್ತಾ ಹೆಂಗಸರು ಮಕ್ಕಳೆಲ್ಲರೂ ಗೋಳಿಡುತ್ತಿರುವ ಈಗಿನ ಸ್ಥಿತಿಯಲ್ಲಿ ನನಗೆ ಬೇರೆ ಕೃತ್ಯವೇನೂ ತೋರಲಿಲ್ಲ. ನೀನು ಶತ್ರುಸೇನಾ ಮಧ್ಯಕ್ಕೆ ರಥವನ್ನು ಬಿಡು. ಸತ್ಯಸಂಧನಾದ ಆ ಧರ್ಮರಾಜನು, ಭೀಮಾರ್ಜುನರು, ಆ ವಾಸುದೇವನು, ಸಾತ್ಯಕಿಯು, ಸೃಂಜಯರು, ನಕುಲ ಸಹದೇವರು ಒಂದಾಗಿ ಸೇರಿದ ಕಡೆಯಲ್ಲಿ ನಾನು ಹೊರತು ಬೇರೆ ಯಾವನು ತಾನೇ ಎದುರಿಸಿ ನಿಲ್ಲಬಲ್ಲನು? ಆದುದರಿಂದ ಮದ್ರರಾಜ, ಬೇಗನೆ ಹೊರಡು. ಪಾಂಚಾಲರು, ಪಾಂಡವರು, ಸೃಂಜಯರು ಇವರನ್ನೆಲ್ಲ ಸೇರಿಸಿ ಆ ಯುದ್ಧದಲ್ಲಿ ಕೊಂದು ಬರುವೆನು. ಇಲ್ಲವೇ ದ್ರೋಣನನ್ನು ಹಿಂಬಾಲಿಸಿ ನಾನೇ ಯಮಪುರಿಗಾದರೂ ಹೋಗುವೆನು. ಶಲ್ಯ, ನಾನು ಹೇಗೂ ಶೂರರ ನಡುವೆ ಹೋಗಲಾರನೆಂದು ತಿಳಿಯಬೇಡ. ಈಗ ಶತ್ರುಪಕ್ಷದ ಶೂರರ ನಡುವೆಯಾದರೂ ಪ್ರವೇಶಿಸುವೆನು. ಲೋಕಾಂತರಗತರಾದ ಭೀಷ್ಮಾದಿಗಳ ನಡುವೆಯಾದರೂ ಸೇರುವೆನು. ಇವೆರಡೂ ಇಲ್ಲದೆ ಭಯದಿಂದ ಪಲಾಯನ ಮಾಡಿದರೆ ಮಿತ್ರ ದ್ರೋಹ ಮಾಡಿದಂತಾಗುವುದು. ಅದು ದುಸ್ಸಹವಾದ ಮಹಾಪಾಪವು. ಯುದ್ಧದಲ್ಲಿ ಪ್ರಾಣವನ್ನಾದರೂ ಬಿಟ್ಟು ದ್ರೋಣನನ್ನು ಹಿಂಬಾಲಿಸುವೆನು. ಒಳ್ಳೆ ಪ್ರಾಜ್ಞನಾಗಿರಲಿ, ಮೂಢನಾಗಿರಲಿ, ಯಮನಿಗೆ ಸಮಾನನಾಗಿರಲಿ, ಅಂತ್ಯಕಾಲವು ಬಂದರೆ ಮೃತ್ಯುವು ಎಂತಹವನನ್ನು ಬಿಟ್ಟುಕೊಡಲಾರದು. ಆದುದರಿಂದ ಈಗ ನಾನು ಅರ್ಜುನನಿಗೆ ಎದಿರಾಗಿ ಎದೆಗೊಟ್ಟು ಯುದ್ಧ ಮಾಡುವೆನು. ದೈವವನ್ನು ಹೇಗೂ ಮೀರಲು ಸಾಧ್ಯವಿಲ್ಲ. ಧೃತರಾಷ್ಟ್ರ ಪುತ್ರನಾದ ದುರ್ಯೋಧನ ರಾಜನು ನನಗೆ ಯಾವಾಗಲೂ ಅನುಕೂಲನಾಗಿ ಹಿತೈಷಿಯಾಗಿದ್ದವನು. ಅವನ ಕಾರ್ಯಸಿದ್ಧಿಗಾಗಿ ನಾನು ನನ್ನ ಎಲ್ಲ ಇಷ್ಟ ಭೋಗಗಳನ್ನು, ಕೊನೆಗೆ ಯಾರಿಗೂ ಬಿಡಲಾಗದ ಜೀವವನ್ನು ಬಿಡಲು ಸಿದ್ಧನಾಗಿರುವೆನು. ಇದೋ ನೋಡು, ನನ್ನಲ್ಲಿ ಉತ್ತಮಾಶ್ವಗಳಿಂದ ಕೂಡಿ ನಿಶ್ಶಬ್ದವಾದ ಇರಚಿಯುಳ್ಳ ರಥವುಂಟು. ಮೂರು ಕೋಶಗಳಿಂದಲೂ ಬೆಳ್ಳಿಯ ತ್ರಿವೇಣುಗಳಿಂದಲೂ ಕೂಡಿದ ಸುವರ್ಣಮಯವಾದ ಈ ಉತ್ತಮ ರಥವನ್ನು ಪರಶುರಾಮನು ನನಗೆ ಕೊಟ್ಟನು. ಆ ಪರಶುರಾಮನೇ ನನಗೆ ವಿಚಿತ್ರ ಧನುಸ್ಸುಗಳನ್ನು, ಧ್ವಜಗಳನ್ನು, ಗದೆಗಳನ್ನು, ಉಗ್ರ ಬಾಣಗಳನ್ನು, ಜ್ವಲಿಸುವ ಖಡ್ಗವನ್ನು, ಉತ್ತಮಾಯುಧವನ್ನು, ಒಳ್ಳೆಯ ನಾದವುಳ್ಳ ಉತ್ತಮ ಶಂಖವನ್ನು ಚೆನ್ನಾಗಿ ಪರೀಕ್ಷಿಸಿ ನೋಡಿ ಕೊಟ್ಟಿರುವನು. ಪತಾಕೆಯಿಂದ ಶೋಭಿತವಾಗಿ ಸಿಡಿಲಿನಂತೆ ಧ್ವನಿಯುಳ್ಳದ್ದಾಗಿ ಬಿಳಿ ಕುದುರೆಗಳನ್ನು ಕಟ್ಟಿ ಉತ್ತಮವಾದ ಬತ್ತಳಿಕೆಯಿಂದ ಶೋಭಿತವಾದ ಈ ಉತ್ತಮ ರಥವನ್ನೇರಿ ಕುಳಿತು ನಾನು ಅರ್ಜುನನನ್ನು ಕೊಂದೇ ಬರುವೆನು. ಇದು ನಿಶ್ಚಯವು. ಈಗಿನ ಯುದ್ಧದಲ್ಲಿ ಆ ಪಾಂಡುಪುತ್ರನನ್ನು ಸರ್ವಸಂಹಾರಕನಾದ ಮೃತ್ಯುವೇ ಎಚ್ಚರದಿಂದ ರಕ್ಷಿಸುತ್ತಿದ್ದರು ನಾನು ಅವನನ್ನು ಕೊಲ್ಲುವೆನು. ಇಲ್ಲವೇ ದ್ರೋಣನ ಹಿಂದೆ ನಾನು ಯಮಪುರಿಗೆ ಹೋಗುವೆನು. ಹೆಚ್ಚೇಕೆ ಇಂದ್ರ, ಯಮ, ವರುಣ, ಕುಬೇರರೆಂಬ ನಾಲ್ವರು ದಿಕ್ಪಾಲಕರು ಯುದ್ಧ ಕಾಲದಲ್ಲಿ ತಮ್ಮ ತಮ್ಮ ದೇವಗಣಗಳೊಡನೆ ಒಂದಾಗಿ ಸೇರಿ ಅರ್ಜುನನನ್ನು ಕಾಪಾಡುವುದಕ್ಕಾಗಿ ಬಂದರು. ಅವರನ್ನು ಅರ್ಜುನನೊಡನೆ ಸೇರಿಸಿ ಜಯಿಸಿ ಕಳುಹಿಸುವೆನು ಎಂದನು. ಹೀಗೆ ಯುದ್ಧೋದ್ರೇಕದಿಂದ ಬಹಳವಾಗಿ ಆತ್ಮಸ್ತುತಿ ಮಾಡಿಕೊಳ್ಳುತ್ತಿದ್ದ ಕರ್ಣನನ್ನು ನೋಡಿ ಶಲ್ಯನು ನಗುತ್ತಾ ಅವನನ್ನು ಧಿಕ್ಕರಿಸಿ ಅವಮಾನಪೂರ್ವಕವಾಗಿ ಹೀಗೆಂದು ಹೇಳುವನು: ಕರ್ಣ, ಸಾಕು ಸಾಕು, ಸುಮ್ಮನಿರು, ಬಾಯಿ ಬಡಿಯುತ್ತಾ ಹರಟಬೇಡ. ನಿನಗೆ ಯುದ್ಧಾತುರವು ಮೀರಿ ಹೋಗಿದೆ. ಬಹಳವಾಗಿ ಮಿತಿಮೀರಿ ನಿನ್ನನ್ನು ನೀನೇ ಹೊಗಳಿಕೊಳ್ಳುತ್ತಿರುವೆ. ನರೋತ್ತಮನಾದ ಆ ಧನಂಜಯನೆಲ್ಲಿ, ನರಾಧಮನಾದ ನೀನೆಲ್ಲಿ? ಆ ಅರ್ಜುನನೆಂತಹವನು ಎಂದು ನೀನು ಅರಿಯಯ್ಯ. ಇಂದ್ರ ರಕ್ಷಿತವಾದ ಅಮರಾವತಿಯಂತೆ ಉಪೇಂದ್ರ ರಕ್ಷಿತವಾಗಿದ್ದ ದ್ವಾರಕೆಗೆ ಹೋಗಿ ಆ ಶ್ರೀಕೃಷ್ಣನ ತಂಗಿಯನ್ನೇ ಅಲ್ಲಿಂದ ಸಾಧಿಸಿ ತರಲು ಆ ಅರ್ಜುನನು ಹೊರತು ಬೇರೆ ಯಾವನು ತಾನೇ ಶಕ್ತನೆನಿಸುವನು?
ಮತ್ತು ಒಂದು ವನಮೃಗವನ್ನು ಕೊಲ್ಲುವ ಸ್ಪರ್ಧೆಯಲ್ಲಿ ತ್ರಿಲೋಕ ಸೃಷ್ಟಿಕರ್ತನು ಸರ್ವೇಶ್ವರನೂ ಆದ ಆ ಪರಮಶಿವನನ್ನೇ ಯುದ್ಧಕ್ಕೆ ಕರೆಯಲು ಇಂದ್ರ ಪರಾಕ್ರಮವುಳ್ಳ ಅರ್ಜುನನು ಹೊರತು ಬೇರೆ ಯಾವನು ಸಮರ್ಥನು? ಹಿಂದೆ ಖಾಂಡವವನ ದಹನ ಕಾಲದಲ್ಲಿ ಆ ಅರ್ಜುನನು ಅಗ್ನಿಯಲ್ಲಿ ತನಗಿದ್ದ ಗೌರವದಿಂದ ತನಗೆದಿರಾಗಿ ಬಂದ ಸುರಾಸುರ ಯಕ್ಷ ರಾಕ್ಷಸ ಕಿನ್ನರ ಗರುಡ ಪಿಶಾಚ ಮಾನವಾದಿಗಳನ್ನೆಲ್ಲ ತನ್ನ ಬಾಣಗಳಿಂದ ಜಯಿಸಿ ಆ ಅಗ್ನಿಗೆ ಇಷ್ಟವಾದ ಹವಿಸ್ಸನ್ನುಣಿಸಿದನಲ್ಲವೇ? ಹಿಂದೆ ಆ ಅರ್ಜುನನಿದ್ದ ದ್ವೈತವನದಲ್ಲಿ ನಿನ್ನ ಮಿತ್ರನಾದ ಈ ದುರ್ಯೋಧನನನ್ನು ಶತ್ರುಗಳು ಹಿಂಗಟ್ಟು ಕಟ್ಟಿ ಎಳೆದುಕೊಂಡು ಹೋದುದಾದರೂ ನಿನಗೆ ನೆನಪಿಲ್ಲವೇನು? ಆ ಗಂಧರ್ವರು ಪ್ರಬಲ ವೀರರಿಂದ ಕೂಡಿದ ಅನೇಕ ಕುರುಗಳನ್ನು ಕೊಲ್ಲುತ್ತಾ ಬರುವಾಗ ಎಲ್ಲರಿಗಿಂತಲೂ ಮೊದಲೇ ನೀನು ಭಯಪಟ್ಟು ಪಲಾಯನ ಮಾಡಲಿಲ್ಲವೇ? ಆದರೆ ಕಲಹಪ್ರಿಯರಾದ ಧೃತರಾಷ್ಟ್ರ ಪುತ್ರರು ಆ ಗಂಧರ್ವರ ಕೈಗೆ ಸಿಕ್ಕಿಬಿದ್ದಾಗ ಆ ಕಚರರನ್ನು ಜಯಿಸಿ ಕೌರವರನ್ನೆಲ್ಲ ಅವರ ಸೆರೆಯಿಂದ ತಪ್ಪಿಸಿದವನು ಅರ್ಜುನನೇ ಅಲ್ಲವೇ? ಇದನ್ನು ನೀನು ಆಗಲೇ ಮರೆತು ಬಿಟ್ಟೆಯಾ? ಹಿಂದೆ ಗೋಗ್ರಹಣ ಕಾಲದಲ್ಲಿ ಪ್ರಬಲವಾದ ಸೈನ್ಯ ವಾಹನಗಳೊಡನೆ ನೀವೆಲ್ಲರೂ ವಿರಾಟಪುರಕ್ಕೆ ಹೋದಾಗ ಭೀಷ್ಮ ದ್ರೋಣ ಅಶ್ವತ್ಥಾಮಾದಿಗಳೆಲ್ಲರೂ ಅರ್ಜುನನಿಂದ ಪರಾಜಿತರಾಗಿ ಹಿಂತಿರುಗಿದರಲ್ಲವೇ? ಆಗಲೇ ನೀನು ಅರ್ಜುನನನ್ನೇಕೆ ಜಯಿಸದೆ ಓಡಿಹೋದೆ? ರಾಧೇಯ, ಆದರೇನು, ಈಗಲೂ ಅವನ ಕೈಯಿಂದ ನಿನಗೆ ಸಾವು ತಪ್ಪಿದುದಲ್ಲ. ಈಗ ನಿನ್ನ ಸಾವಿಗಾಗಿಯೇ ಇದೊಂದು ಸಂಭವವು ಬಂದೊದಗಿರುವುದು. ಈ ಯುದ್ಧದಲ್ಲಿ ನೀನು ಆ ಅರ್ಜುನನಿಗೆ ಭಯಪಟ್ಟು ಪಲಾಯನ ಮಾಡದೆ ರಣರಂಗದಲ್ಲಿ ಸ್ವಲ್ಪ ಹೊತ್ತಾದರೂ ನಿಂತ ಪಕ್ಷದಲ್ಲಿ ನೀನು ಸತ್ತಂತೆಯೇ ತಿಳಿ ಎಂದನು. ಹೀಗೆ ಶಲ್ಯನು ಅತಿ ಕಠಿಣವಾಗಿ ಕರ್ಣನನ್ನು ಮೂದಲಿಸುತ್ತಿರಲು ಕರ್ಣನು ತನ್ನ ನಿಂದೆಯನ್ನು ಶತ್ರುಸ್ತುತಿಯನ್ನು ಕೇಳಿ ಸಹಿಸಲಾರದೆ ಕೋಪದಿಂದ ಹೀಗೆಂದನು: ಶಲ್ಯ, ಆಗಲಿ ಆಗಲಿ, ಸುಮ್ಮನೆ ಇಲ್ಲಿ ಬಾಯಿ ಬಡಿಯುತ್ತಿರುವೆ ಏಕೆ? ನನಗೂ ಅರ್ಜುನನಿಗೂ ಈಗ ಯುದ್ಧವೇನೋ ಪ್ರಾಪ್ತವಾಯಿತು. ಈ ಯುದ್ಧದಲ್ಲಿ ಅವನೇ ನನ್ನನ್ನು ಜಯಿಸಿಬಿಟ್ಟರೆ ನೀನು ಆಗ ಅರ್ಜುನನ ವಿಚಾರವಾಗಿ ಹರಟಿದ ಮಾತು ಸತ್ಯವೇ ಆಗುವುದು. ಆಗಲಿ ಎಂದನು. ಅದಕ್ಕೆ ಆ ಶಲ್ಯನು ಸರಿ ಹಾಗೆಯೇ ಎಂದು ಹೇಳಿ ಸುಮ್ಮನಾದನು. ಆಮೇಲೆ ಕರ್ಣನು ಇನ್ನು ಹೊರಡು ಎನ್ನಲು ಕತ್ತಲೆಯನ್ನು ಹಿಂದಟ್ಟಿಕೊಂಡು ಹೋಗುವ ಸೂರ್ಯನಂತೆ ಕರ್ಣನ ರಥವು ಶತ್ರುಗಳನ್ನು ಹೊಡೆದಟ್ಟುತ್ತಾ ಮುಂದೆ ಸಾಗಿತು. ಹುಲಿದೊಗಲನ್ನು ಹೊದಿಸಿ ಬಿಳಿ ಕುದುರೆಗಳ ಮೇಲೆ ಹೂಡಿದ ರಥವನ್ನೇರಿ ಕರ್ಣನು ಸಂತೋಷದಿಂದ ಮುಂದುವರಿದನು. ಮುಂದಿದ್ದ ಮಹತ್ತಾದ ಪಾಂಡವ ಸೇನಾ ಸಮೂಹವನ್ನು ಕಂಡು ಕರ್ಣನು ಧನಂಜಯನೆಲ್ಲಿ ಎಂದು ಆತುರದಿಂದ ವಿಚಾರಿಸಿದನು. ಇದು 31ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.